ನಮಸ್ಕಾರ. ಇವತ್ತು ನಾವು ಯಾದಗಿರಿ ಜಿಲ್ಲೆ ಬಗ್ಗೆ ಸ್ವಲ್ಪ ಮಾತಾಡೋಣ ಅನ್ಕೊಂಡಿದೀವಿ. ಯಾದಗಿರಿ ಐತಿಹಾಸಿಕ ಪರಂಪರೆ ಮತ್ತು ಪ್ರಗತಿ ಅಂತ ಒಂದು ಲೇಖನ ಇದೆ. ಅದರ ಆಧಾರದ ಮೇಲೇನೆ ಆ ಜಿಲ್ಲೆಯ ಒಂದಷ್ಟು ವಿಷಯಗಳನ್ನ, ಅಂದ್ರೆ ಅದರ ಇತಿಹಾಸ, ಸಂಸ್ಕೃತಿ, ಈಗೇನಾಗ್ತಿದೆ ಅನ್ನೋದನ್ನ ಚರ್ಚೆ ಮಾಡೋಣ.
ಹೌದು ಹೌದು. ಯಾದಗಿರಿ ಈಗ ನೋಡಿದ್ರೆ ಕರ್ನಾಟಕದ ಎರಡನೇ ಅತಿ ಚಿಕ್ಕ ಜಿಲ್ಲೆ ಆಕ್ಚುಲಿ. ಆದ್ರೆ ಅದರ ಹಿನ್ನೆಲೆ ಇದೆಯಲ್ಲ, ಅದು ಬಹಳ ದೊಡ್ಡದು. ಯಾದವರ ಕಾಲದಿಂದ ಹಿಡಿದು ಈಗ ಎರಡ್ ಸಾವಿರದ ಒಂಬತ್ತರಲ್ಲಿ ಹೊಸ ಜಿಲ್ಲೆ ಆಗೋವರೆಗೂ ಸಾಕಷ್ಟು ಬದಲಾವಣೆಗಳಾಗಿವೆ.
ಹ್ಮ್ ಹಾಗಿದ್ರೆ ಇದರ ಕಥೆ ಏನು? ಮೂಲ ಲೇಖನದಲ್ಲಿ ಹೇಗೆ ಶುರು ಮಾಡಿದ್ದಾರೆ?
ಲೇಖನದಲ್ಲಿ ಹೇಳೋ ಪ್ರಕಾರ ಇದಕ್ಕೆ ಮೊದಲು ಯಾದವಗಿರಿ ಅಂತ ಹೆಸರಿತ್ತು. ಅಂದ್ರೆ ಯಾದವರ ಒಂದು ಮುಖ್ಯ ಕೇಂದ್ರ ಇದು. ಅದಾದ್ಮೇಲೆ ನಿಮ್ಗೊತ್ತಲ್ಲ, ಬಹಮನಿ, ಆದಿಲ್ ಶಾಹಿ, ಮೊಘಲರು, ಆಮೇಲೆ ಹೈದರಾಬಾದ್ ನಿಜಾಮರು, ಹೀಗೆ ಒಬ್ರಾದ್ಮೇಲೆ ಒಬ್ರು ಆಳ್ವಿಕೆ ನಡೆಸಿದ್ದಾರೆ.
ಓ, ಹಾಗಾದ್ರೆ ಬಹಳಷ್ಟು ರಾಜಮನೆತನಗಳನ್ನ ನೋಡಿದೆ ಈ ಪ್ರದೇಶ.
ಖಂಡಿತ. ಆಮೇಲೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ karnataka ರಾಜ್ಯಕ್ಕೆ ಸೇರಿತು. ಕೊನೆಗೆ ಎರಡು ಸಾವಿರ ಒಂಬತ್ತು ಡಿಸೆಂಬರ್ ಮೂವತ್ತರಂದು ಗುಲ್ಬರ್ಗಾದಿಂದ ಬೇರ್ಪಟ್ಟು ನಮ್ಮ ಮೂವತ್ತನೇ ಜಿಲ್ಲೆಯಾಗಿ ಇದು ಅಸ್ತಿತ್ವಕ್ಕೆ ಬಂತು.
ಸರಿ ಸರಿ. ಇತಿಹಾಸದ ಜೊತೆಗೆ ಅಲ್ಲಿನ ಭೂಮಿ, ನೀರು, ಅಂದ್ರೆ ಭೌಗೋಳಿಕವಾಗೇನಾದ್ರೂ ವಿಶೇಷತೆ ಇದೆಯಾ? ಕೃಷ್ಣ, ಭೀಮಾ ನದಿಗಳ ಬಗ್ಗೆ ಕೇಳಿದ್ದೀನಿ.
ಹೌದು, ಅದೇ ಮುಖ್ಯ ಅಲ್ಲಿ. ಕೃಷ್ಣ ಮತ್ತೆ ಭೀಮಾ ನದಿಗಳ ಹರಿಯೋದ್ರಿಂದ ಅಲ್ಲಿನ ನೆಲ, ವಿಶೇಷವಾಗಿ ಕಪ್ಪು ಮಣ್ಣು, ತುಂಬಾನೇ ಫಲವತ್ತಾಗಿದೆ. ಅದಕ್ಕೆ ನೋಡಿ, ತೊಗರಿ ಬೆಳೆಗೆ ಇದು ಬಹಳ ಪ್ರಸಿದ್ಧ. ಜೋಳ ಕೂಡ ಅಷ್ಟೇ.
ಓ, ಅದಕ್ಕೋಸ್ಕರನ ಅದನ್ನ ಕರ್ನಾಟಕದ ದಾಲ್ ಬೋಲ್ ಅಂತ ಕರೆಯೋದು?
ಕರೆಕ್ಟ್, ಅದೇ ಕಾರಣ. ಧಾನ್ಯಗಳ ಬುಟ್ಟಿ ಅಂದ್ರೆ ತಪ್ಪಾಗಲ್ಲ. ಇದು ಅಲ್ಲಿನ ಕೃಷಿಯ ಒಂದು ದೊಡ್ಡ ಶಕ್ತಿ.
ಕೃಷಿ, ಸರಿ. ಈಗ ಬೇರೇನಾದ್ರೂ ಆಗ್ತಿದ್ಯಾ? ಅಂದ್ರೆ ಕೈಗಾರಿಕೆಗಳು ಆ ಥರ?
ಈಗೀಗ ಸ್ವಲ್ಪ ಶುರುವಾಗಿದೆ. ಕೃಷಿ ಮುಖ್ಯವಾದರೂ ಸಿಮೆಂಟ್ ಫ್ಯಾಕ್ಟರಿಗಳು, ಸ್ವಲ್ಪ ಟೆಕ್ಸ್ಟೈಲ್ಸ್, ಚರ್ಮದ್ದು, ಕೆಮಿಕಲ್ಸ್, ಈ ಥರದ ಉದ್ಯಮಗಳು ನಿಧಾನವಾಗಿ ಬರ್ತಾ ಇವೆ. ವಿಶೇಷವಾಗಿ ಮಳಖೇಡದಲ್ಲಿ ಸಿಗುವ ಕಲ್ಲಿದೆಯಲ್ಲ, ಅದು ಸಿಮೆಂಟ್ ಇಂಡಸ್ಟ್ರಿಗೆ ಬಹಳ ಮುಖ್ಯವಾದದ್ದು.
ಹ್ಮ್ ಹಾಗಾದ್ರೆ ಕೃಷಿ ಜೊತೆಗೆ ಕೈಗಾರಿಕೆ ಬೆಳವಣಿಗೆನೂ ಇದೆ. ಇನ್ನು ಅಲ್ಲಿ ನೋಡುವಂಥ ಜಾಗಗಳು? ಶಹಾಪುರ ಹತ್ರ ಒಂದ್ ಬೆಟ್ಟ ಇದೆ ಅಂತ ಕೇಳಿದ್ದೆ.
ಆಹಾ, ನೀವು ಮಲಗಿರುವ ಬುದ್ಧ ಬೆಟ್ಟದ ಬಗ್ಗೆ ಕೇಳ್ತಿದ್ದೀರಲ್ವಾ?
ಹೌದು ಹೌದು.
ಅದು ನಿಜಕ್ಕೂ ಒಂದು ಅದ್ಭುತ. ದೂರದಿಂದ ನೋಡಿದ್ರೆ ನಿಜವಾಗ್ಲೂ ಬುದ್ಧ ಮಲಗಿರೋ ಹಾಗೇನೆ ಕಾಣಿಸುತ್ತೆ. ಒಂಥರ ನೈಸರ್ಗಿಕ ಶಿಲ್ಪ ಅದು.
ವಾವ್, ಕೇಳೋದಕ್ಕೆ ಚೆನ್ನಾಗಿದೆ. ಇನ್ನು ಕೋಟೆಗಳು, ಸುರಪುರ ಕೋಟೆ, ಅಲ್ಲಿ ಟೇಲರ್ ಮಂಜಿಲ್ ಅಂತ ಏನೋ ವಿಶೇಷ ಇದೆಯಂತೆ?
ಹೌದು, ಸುರಪುರ ಕೋಟೆ ಅಂದ್ರೆ ನಾಯಕರ ಆಳ್ವಿಕೆ, ಅದರಲ್ಲೂ ರಾಜ ವೆಂಕಟಪ್ಪ ನಾಯಕರ ಹೋರಾಟಕ್ಕೆ ಪ್ರಸಿದ್ಧ.
ಅಲ್ಲೇ ಇರೋದು ಟೇಲರ್ ಮಂಜಿಲ್, ಫಿಲಿಪ್ ಮೆಡೋಸ್ ಟೇಲರ್ ಕಟ್ಸಿದ್ದು. ಅದರ ವಿಶೇಷತೆ ಏನಂದ್ರೆ ಅದಕ್ಕೆ ಇಪ್ಪತ್ತೇಳು ಬಾಗ್ಲುಗಳಿವೆಯಂತೆ.
ಇಪ್ಪತ್ತೇಳು ಬಾಗಿಲುಗಳ?
ಹೌದು, ಒಂದನ್ನ ತೆರೆದ್ರೆ ಅಥವಾ ಮುಚ್ಚಿದ್ರೆ ಉಳಿದಿದ್ದೆಲ್ಲ ತಾನಾಗೆ ಹಾಗೆ ಆಡುತ್ತಂತೆ. ಏನೋ ಮೆಕ್ಯಾನಿಸಮ್ ಅದು. ಅಂದಿನ ಕಾಲಕ್ಕದು ಭಾರೀ ವಿಷಯ ಅಲ್ವಾ?
ನಿಜಕ್ಕೂ ಕುತೂಹಲಕಾರಿ. ಆ ಕಾಲದಲ್ಲೇ ಇಂಥದ್ದೆಲ್ಲ ಇತ್ತಾ?
ಹೌದು. ಇದರ ಜೊತೆಗೆ ವನದುರ್ಗ ಕೋಟೆ ಅಂತ ಇದೆ, ಕಾಡಿನ ಮಧ್ಯೆ. ಮತ್ತೆ ವಾಗಣಗೇರ ಕೋಟೆ, ಅದು ಸುರಪುರದ ಹಿಂದಿನ ರಾಜಧಾನಿಯಾಗಿತ್ತಂತೆ.
ಓ, ಹಾಗಾದ್ರೆ ಇತಿಹಾಸ ಪ್ರಿಯರಿಗೆ ಬಹಳಷ್ಟು ಇದೆ ನೋಡಕ್ಕೆ. ಧಾರ್ಮಿಕ ಸ್ಥಳಗಳ ಬಗ್ಗೆ ಏನ್ ಹೇಳುತ್ತೆ ಲೇಖನ?
ಧಾರ್ಮಿಕವಾಗಿಯೂ ಯಾದಗಿರಿ ಶ್ರೀಮಂತವಾಗಿದೆ. ತಿಂಥಿಣಿ ಮೌನೇಶ್ವರ ದೇವಸ್ಥಾನ ಇದೆಯಲ್ಲ, ಅದನ್ನ ದಕ್ಷಿಣ ಕಾಶಿ ಅಂತಾನೂ ಕರೀತಾರೆ. ಅಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಚೆನ್ನಾಗಿ ಕಾಣುತ್ತೆ.
ಹ್ಮ್
ಆಮೇಲೆ ಕೃಷ್ಣಾ ನದಿ ದಡದಲ್ಲಿ ಛಾಯಾ ಭಗವತಿ, ಕೋಡೇಕಲ್ ಬಸವಣ್ಣನವರ ಕ್ಷೇತ್ರ, ಶಿರ್ವಾಳ ಅಂತೊಂದು ಗ್ರಾಮ ಇದೆ. ಅಲ್ಲಿ ಹಳೆಯ ದೇವಸ್ಥಾನಗಳು ಸಾಕಷ್ಟಿವೆ.
ಸರಿ.
ಗೋಗಿ ಅನ್ನೋ ಸ್ಥಳದಲ್ಲಿ ನವಶಿಲಾಯುಗದ ಕುರುಹುಗಳು ಸಿಕ್ಕಿವೆ. ಅಲ್ಲೇ ಸೂಫಿ ಸಂತ ಚಂದ ಹುಸೇನಿ ದರ್ಗಾ, ಅಂದ್ರೆ ಕಪ್ಪು ಮಸೀದಿ ಅಂತಾರೆ, ಅದೂ ಇದೆ. ಮತ್ತೆ ಬೋನಾಳ ಪಕ್ಷಿಧಾಮ, ಇದು ರಾಜ್ಯದಲ್ಲೇ ಎರಡನೇ ದೊಡ್ಡದು.
ಓಹೋ, ಅಂದ್ರೆ ಒಟ್ನಲ್ಲಿ ನೋಡಿದ್ರೆ ಇತಿಹಾಸ, ಪ್ರಕೃತಿ, ಕೃಷಿ, ಆಧ್ಯಾತ್ಮಿಕತೆ, ಈಗ ಸ್ವಲ್ಪ ಕೈಗಾರಿಕೆಗಳು ಎಲ್ಲವೂ ಸೇರಿ ಒಂದು ವಿಶಿಷ್ಟವಾದ ಜಿಲ್ಲೆ ಯಾದಗಿರಿ.
ಖಂಡಿತವಾಗಿಯೂ. ಯಾದವಗಿರಿ ಇಂದ ಶುರುವಾಗಿ ಇವತ್ತಿನ ಯಾದಗಿರಿ ಜಿಲ್ಲೆ ಆಗೋವರೆಗಿನ ಅದರ ಪ್ರಯಾಣ ಇದೆಯಲ್ಲ, ಅದು ಗಮನಾರ್ಹವಾದದ್ದು. ಅದರ ಸಂಸ್ಕೃತಿ, ಈಗಿನ ಪ್ರಗತಿಯ ಹಾದಿ ಎಲ್ಲವೂ ಸೇರಿ ಒಂದು ವಿಶಿಷ್ಟ ಚಿತ್ರಣ ಕೊಡುತ್ತೆ. ದಾಲ್ ಬೌಲ್ ಅನ್ನೋದು ಅದರ ಕೃಷಿ ಶಕ್ತಿಯನ್ನು ತೋರಿಸಿದ್ರೆ, ಈ ಕೋಟೆಗಳು, ದೇವಸ್ಥಾನಗಳು ಅದರ ಗತವೈಭವವನ್ನು ನೆನಪಿಸ್ತವೆ.
ಹೌದು, karnataka ದ ನಕ್ಷೆಯಲ್ಲಿ ಚಿಕ್ಕದಾಗಿ ಕಂಡ್ರೂ ಇಷ್ಟೆಲ್ಲಾ ಆಳವಾದ ಇತಿಹಾಸ, ಇಷ್ಟು ವಿಭಿನ್ನವಾದ ಸ್ಥಳಗಳು, ಅಭಿವೃದ್ಧಿಯ ಸಾಧ್ಯತೆಗಳು, ಇದನ್ನೆಲ್ಲ ತನ್ನೊಳಗೆ ಇಟ್ಟುಕೊಂಡಿರೋದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ.
ಹೌದು.
ಈ ಐತಿಹಾಸಿಕ ಪರಂಪರೆಯನ್ನ ಉಳಿಸ್ಕೊಂಡು ಮುಂದಿನ ದಿನಗಳಲ್ಲಿ ಹೇಗೆ ಅಭಿವೃದ್ಧಿ ಹೊಂದುತ್ತೆ ಅನ್ನೋದು ಯಾದಗಿರಿಯ ಮುಂದಿರುವ ಒಂದು ದೊಡ್ಡ ಸವಾಲು ಮತ್ತು ಅವಕಾಶ ಕೂಡ, ಹೌದಲ್ಲ?
ಖಂಡಿತ, ಅದೇ ಮುಂದಿನ ದಾರಿ.